ಕೊಟ್ಟಿಗೆಹಾರದಲ್ಲಿ ನಿರ್ದೋಸೆ ಮಾತ್ರ ಸಿಗೋದಲ್ಲ ಇಲ್ಲಿಗೆ ಬಂದು ಜಾಗವನ್ನು ನೋಡದೆ ಹೋದ್ರೆ ನಿಮ್ ಟ್ರಿಪ್ ಕಂಪ್ಲೀಟ್ ಆಗಲ್ಲ ಸೊ ಯಾವ್ದೇ ಈ ಜಾಗ ಅಂತೀರಾ ಒಂದ್ಸಾರಿ ವಿಸಿಟ್ ಮಾಡಿ ಈ ಲೋಕದಲ್ಲಿ ಕಳೆದ ಹೋಗ್ತೀರಾ ಹೌದು ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನ ಬಂದು ಒಂದಷ್ಟೊತ್ತಿ ಕಳೆದ್ರೆ ಈ ಜಾಗ ನಿಮಗೆ ಪರಿಚಯಿಸುತ್ತೆ ಅವರ ಲೋಕವನ್ನ ಕೊಟ್ಟಿಗೆಹಾರದಿಂದ ಮಾಡಿ ಹೋಗೋ ದಾರಿಯಲ್ಲಿರೋ ಈ ತೇಜಸ್ವಿ ಲೋಕಕ್ಕೆ ನಾನು ಹೋಗಿದ್ದೆ ಆಲ್ಮೋಸ್ಟ್ ಒಂದ್ ಎರಡು ಗಂಟೆಗಳನ್ನ ಇಲ್ಲೇ ಕಳೆದೆ ಒಂದು ಸುಂದರವಾದ ತೊಟ್ಟಿ ಮನೆ ರೀತಿರೋ ಈ ಕಟ್ಟಡದೊಳಗೆ ಕಾಲಿಟ್ಟೊಳಗ್ ಹೋದ್ರೆ ಕಣ್ಣು ಹಾಯಿಸದಲ್ಲೆಲ್ಲ ಕಾದಂಬರಿಗಳ ಮೂಲಕ ಕಾಡಿದ ಕವಿಯ ಸಾಲುಗಳು ಅದೆಷ್ಟೋ ಯುವಕರನ್ನ ಪ್ರೇರೇಪಿಸಿದ ಪೂಚಂತೆಯವರ ಫೋಟೋಗಳು ಈ ಕವಿಯ ಕುಂಚದಲ್ಲಿ ಮೂಡಿದ ಹಲವಾರು ಚಿತ್ರಗಳೇ ಕಾಣಿಸ್ತವೆ ಇದರ ಪಕ್ಕದಲ್ಲೇ ವಿಸ್ತಾರವಾದ ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಹಸಿರೇ ಕಾಣೋ ಒಂದು ಗಾಜಿನ ಓದಿನ ಮನೆಯಲ್ಲಿ ಕೂತು ಓದೋಕೆ ಸಾಕಷ್ಟು ಪುಸ್ತಕಗಳು ಸಿಗ್ತವೆ ಇನ್ನು ಇಲ್ಲಿಂದ ಒಳಗೋದ್ರೆ ತೇಜಸ್ವಿ ಲೋಕದಲ್ಲಿರೋ ಈ ಪ್ರಾಚೀನ ವಸ್ತುಗಳ ಲೋಕದಲ್ಲೇ ಕಳೆದೋಗ್ಬಿಡಬಹುದು ನೂರಾರು ವರ್ಷದಷ್ಟು ಹಳೆಯ ಮಲೆನಾಡಿನ ಮನೆಗಳಲ್ಲಿ ಬಳಸಿದ ವಸ್ತುಗಳು ಆಗಿನ ಆಯುಧಗಳು ಕ್ಯಾಮೆರಾಗಳು ಇವೆಲ್ಲವನ್ನ ಕಾಣಬಹುದು ಇನ್ನು ಮಲೆನಾಡಿನಲ್ಲಿ ನೂರಾರು ಅಪರೂಪದ ಕೀಟಗಳ ಲೋಕದ ದರ್ಶನವನ್ನು ಕೂಡ ಮಾಡಬಹುದು ಈ ಲೋಕದಲ್ಲೇ ಒಂದಷ್ಟು ಕಳೆದಾಗ ಪ್ರತಿ ಜಾಗವನ್ನು ನೋಡಿದಾಗ ಒಬ್ಬ ವ್ಯಕ್ತಿ ತನ್ನ ಸಾಧನೆಗಳ ಮೂಲಕ ಸತ್ತು ಬದುಕಿರಬಹುದು ಆ ವ್ಯಕ್ತಿಯ ಬದುಕನ್ನ ಬದುಕಿದ ರೀತಿಯನ್ನು ತೋರ್ಸೋಕೆ ಇಂಥ ಪ್ರತಿಷ್ಠಾನಗಳಿಂದ ಮಾತ್ರ ಸಾಧ್ಯವಾಗಬಹುದು ಸೊ ನೀವು ಕೂಡ ಒಂದ್ಸಾರಿ ವಿಸಿಟ್ ಮಾಡಿ ಯಾಕಂದ್ರೆ ತೇಜಸ್ವಿ ಅವರ ಬದುಕು ನನ್ನಂತ ಅದೆಷ್ಟೋ ಜನಕ್ಕೆ ಸ್ಫೂರ್ತಿ ಆ ಬದುಕಿನ ಅನಾವರಣ ನಿಮಗಿಲ್ಲ ಆಗತ್ತೆ ಪೂರ್ತಿ ವಿಡಿಯೋ ಇಷ್ಟ ಆದ್ರೆ ಫಾಲೋ ಮಾಡಿ ಸಪೋರ್ಟ್ ಮಾಡಿ ನನ್ನ ಕೆಲಸವನ್ನ ನಮ್ಮ ಹೆಮ್ಮೆಯ ಅಚ್ಚ ಕನ್ನಡದ ಸ್ವಚ್ಛ ಪದಗಳಲ್ಲಿ ತರ್ತೀನಿ ಇನ್ನಷ್ಟು ವಿಡಿಯೋಗಳನ್ನ